ಪುತ್ರಿ ಮನೆಗೆ ಬಂದ್ರೆ ಗಂಡ ಕಳಿಸ್ಬಿಟ್ಟ ಮೂರ್ ಸಲಿ ತಲಾಕ್ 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 ಅಂತ ಹೇಳಿ, ಅದು ಕಾನೂನ, ಮಾನವತ್ವನ, ಮನುಷ್ಯತ್ವನ? ನಾವು ಯಾವತ್ತೂ ಕೂಡ ಅಲ್ಪಸಂಖ್ಯಾತರ ವಿರುದ್ಧ ಅಲ್ಲ. ಇನ್ನೂರು ವರ್ಷಗಳು ಎಷ್ಟ್ ಜನ ಮುಖ್ಯಮಂತ್ರಿಗಳು, ಎಷ್ಟ್ ಜನ ಪ್ರಧಾನಮಂತ್ರಿಗಳು, ಎಷ್ಟು ರಾಜ ಮಹಾರಾಜರು, ಎಷ್ಟು ಆಳ್ವಿಕೆ ಹೋಯ್ತು. ರಾಮ ಮಂದಿರ ಕಟ್ಲಿಕ್ಕಾಯ್ತಾ? ಇದು ಪ್ರತಿಯೊಬ್ಬ ಭಾರತೀಯನ ಸ್ವಾಭಿಮಾನದ ಪ್ರತೀಕ, ನಮ್ಮ ಗತ ವೈಭವದ ಪ್ರತೀಕ, ನಮ್ಮ ಭಕ್ತಿ ಭಕ್ತಿಯ ಪ್ರತೀಕ. ಇವತ್ತು ಶ್ರೀರಾಮನ ಪ್ರತಿಷ್ಠಾಪನೆ ಇವತ್ತಾಗಿರುವಂಥದ್ದು, ಬಾಲರಾಮನ ಪ್ರತಿಷ್ಠಾಪನೆ ಆಗಿರುವಂಥದ್ದು. ನಮಗೆಲ್ಲ ಹೆಮ್ಮೆ ಇದೆಯಾ ಇಲ್ವಾ? ಇವತ್ತು ಯಾವುದೋ ಧರ್ಮದ ವಿರುದ್ಧ ಅಲ್ಲ, ಹಿಂದೂ ಧರ್ಮನೇ ಸಹಿಷ್ಣುತೆಗೆ ಹೆಸರಾದಂತಹ ಒಂದು ಧರ್ಮ ಈ ಪ್ರಪಂಚದಲ್ಲಿದ್ರೆ ಅದು ಹಿಂದೂ ಧರ್ಮ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಏಕಕಾಲದಲ್ಲಿ ಬೌದ್ಧ ಧರ್ಮ, ಜೈನ ಧರ್ಮ, ಸಿಖ್ ಧರ್ಮ, ಇಸ್ಲಾಂ ಮತ್ತು ಜೊರಾಸ್ಟ್ರಿಯನ್ ಇವೆಲ್ಲ ಕೂಡ ಈ ದೇಶದಲ್ಲಿ ಜನ್ಮ ತಾಳಿ ಹಿಂದೂ ಸಂಪ್ರದಾಯ, ಹಿಂದೂ ಧರ್ಮದ ಜೊತೆಗೇನೆ ಆ ಧರ್ಮಗಳು ಕೂಡ ಬೆಳೆದಿದ್ದಾವೆ ಅಂತಂದ್ರೆ ಅದು ಆ ಧರ್ಮಗಳ ಶಕ್ತಿಗಿನ್ನ ಹಿಂದೂ ಧರ್ಮದ ಧರ್ಮವನ್ನ ಪ್ರತಿಪಾದಿಸು ಪ್ರತಿಪಾದಿಸುವಂತ ಜನರ ಆ ಒಂದು ಹೃದಯ ಶ್ರೀಮಂತಿಕೆ, ಸಹಿಷ್ಣುತೆ ಕಾರಣ ಅಂತ ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ನಮ್ಮ ಹಿಂದೂ ರಾಜರು ಇರುವಂತ ಸಂದರ್ಭದಲ್ಲಿ ಕೂಡ ಬೌದ್ಧ ಧರ್ಮ ಬೆಳೆದಿದೆ, ಜೈನ ಧರ್ಮ ಬೆಳೆದಿದೆ, ಇದೆಲ್ಲ ಇತಿಹಾಸ. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ನವರು ಏನ್ ಸುಳ್ಳು ಪ್ರಚಾರ ಮಾಡ್ತಾರೆ ಅಲ್ಪಸಂಖ್ಯಾತರ ವಿರುದ್ಧ ಅಂತೇಳಿ, ನಾವು ಯಾವತ್ತೂ ಕೂಡ ಅಲ್ಪಸಂಖ್ಯಾತರ ವಿರುದ್ಧ ಅಲ್ಲ. ಮೋದಿಯವರು ಪ್ರತಿ ಭಾಷಣದಲ್ಲಿ ಕೂಡ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಅಂತಾರೆ. ಅದು ಕೇವಲ ಇವತ್ತು ಬಾಯಿ ಮಾತಿನಿಂದ ಹೇಳೋದಿಲ್ಲ ಅವರು. ಇವತ್ತು ಯಾವ ತಂದೆ ತನ್ನ ಪುತ್ರಿಯ ವಿಚ್ಛೇದನವನ್ನ ಬಯಸ್ತಾರ್ರಿ? ಯಾವುದೇ ಕಾರಣ ಇಲ್ದಿರ ಆಕೆಯ ಆತನ ಪುತ್ರಿ ಮನೆಗೆ ಬಂದ್ರೆ ಗಂಡ ಕಳಿಸ್ಬಿಟ್ಟ ಮೂರ್ ಸಲಿ ತಲಾಕ್ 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 ಅಂತ ಹೇಳಿ, ಅದು ಕಾನೂನ, ಮಾನವತ್ವನ, ಮನುಷ್ಯತ್ವನ, ಆಧುನಿಕ ನಾಗರಿಕತೆಯಲ್ಲಿ ನಡ್ಕೊಳ್ಳುವಂತಹ ಒಂದು ಪದ್ಧತಿನ?
ಇದನ್ನ ಬಹಳ ಧೈರ್ಯದಿಂದ, ಬದ್ಧತೆಯಿಂದ, ಸರ್ವ ಮಹಿಳೆಯರು ಕೂಡ ಒಂದೇ, ಈ ದೇಶದ ಭಾರತೀಯ ಮಹಿಳೆಯರು, ಅದು ಅಲ್ಪಸಂಖ್ಯಾತರಿರ್ಬೋದು, ಬಹುಸಂಖ್ಯಾತರಿರ್ಬೋದು ಅಂತೇಳಿ ಅವ್ರಿಗೆ ನ್ಯಾಯವನ್ನ ತಂದುಕೊಟ್ಟಂತಹ ತ್ರಿಪಲ್ ತಲಾಕ್ ಬಗ್ಗೆ ನಾವು ಅಲ್ಪಸಂಖ್ಯಾತರ ಮಹಿಳೆಯರಲ್ಲಿ ಹೆಚ್ಚಿನ ಅರಿವನ್ನ ಮೂಡಿಸಬೇಕು. ತಾವು ಯಾರನ್ನಾದ್ರೂ ಕೇಳಿ ಈ ಒಂದು ಆಕ್ಟ್ ಬಗ್ಗೆ, ಅಲ್ಪಸಂಖ್ಯಾತರ ಮಹಿಳೆಯರಿಗೆ ಬಹಳ ಸಂತೋಷ ಇದೆ. ಇಂಥ ಅನೇಕ ವಿಷಯಗಳಿದ್ದಾವೆ.